ಸನ್ಮಾನ್ಯ ಸಭಾಧ್ಯಕ್ಷರು.
ನಿಮ್ಮಂಥ ಹೀರೋಗಳೆಲ್ಲ ಮುಂದೆ ಇರುವಾಗ ನಾನು ಸ್ವಲ್ಪ ಕರೆಕ್ಟ್ ಬೇಕಲ್ಲ ಇಲ್ಲಿ.
ಎಲ್ಲರ್ಕಿಂತ ಸ್ಮಾರ್ಟ್ ನೀವೇ ಅದಿರಿ ಸರ್.
ದಿನಾಂಕ ಹದಿನೆಂಟು ಎಂಟು ಇಪ್ಪತ್ತು ಇಪ್ಪತ್ತೈದರಂದು ಸದನಕ್ಕೆ ನಿಗದಿತ ಸಮಯಕ್ಕೆ ಹಾಜರಾದ ಮಾನ್ಯ ಸದಸ್ಯರುಗಳು ಶ್ರೀಯುತರಾದ S Suresh Kumar, K Shadakshari, Puttaranga Shetty, Mahesh Tenginakai, Bheena Bheemanna T Naik, Anil Chikmadu, G T Patel, S D Thammaiah, U B Banakar, Kaujalagi Mahantesh, Shantanagoudar D G, K Y Nanjegowda, Sharath Kumar Bachegowda, Siddu Savadi, M T Krishnappa, Sharapuriya Naik, E Annapurna, S N Narayana Swamy, Basanagouda Daddal, Babasaheb Patel, Prabhu Chavan, V Sunil Kumar, G T Deve Gowda. ಈಗ ಆ ಬಿಲ್ಗಳು ಕಾನೂನು ಸಚಿವರು ಮುಖ್ಯಮಂತ್ರಿ ಪರವಾಗಿ
ಪಿ ಎಲ್ ಒಂದು ಉತ್ತರ ಕೊಡಿಸ್ಬಿಡಿ.
ಯಾವುದು? ಇಲ್ಲ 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 ಬಿಲ್ ಬಿಲ್ ಅಲ್ಲ ಬೇಡ, ಆಯ್ತು ಮುಗಿ.
ಅಲ್ಲ ಸರ್, ಬಿಲ್ ತಗೊಳ್ಳಿ, ಬಿಲ್ ತಗೊಳ್ಳೋದಕ್ಕೆ ವಿರೋಧ ಅಲ್ಲ. ನೀವು ಯಾವಾಗ ಚರ್ಚೆ ಮಾಡಿರೋದು, ಯಾವಾಗ ಆನ್ಸರ್ ಮಾಡಿಸ್ತೀರಿ?
ನಿನ್ನೆಲ್ಲ ಮಾತಾ ನಿನ್ನೆ ಮಾತಾಡ್ಸಿ ಬೇ ಆಗ್ತದೆ.
ಸನ್ಮಾನ್ಯ ಅಧ್ಯಕ್ಷರೇ,
ನೀವೆಲ್ಲ ಚರ್ಚೆ ಮಾಡಿ ಸಂಜೆಗೂ ಬೇಗ ಹೋಗ್ತೀರಿ. ಬಿಲ್
ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ತಮ್ಮನ್ನು ಕೋರುತ್ತೇನೆ.
ಗಣೇಶ್,
ಅಧ್ಯಕ್ಷರೇ, ಬಿಲ್ ಕಾಪಿಗಳು ಒಂದು ಬಂದಿಲ್ಲ, ಬಿಲ್ ಕಾಪಿಗಳು
ಇಪ್ ಈಗ ಇಪ್ಪತ್ತೊಂಬತ್ತು ಸಾಲಿನ ಕರ್ನಾಟಕ ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯ ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರೋ ಇಲ್ಲ ಎಂದು ಸೂಚಿಸಬೇಕು.
ಹೌದು,
ಪ್ರಸ್ತಾವ ಹೌದನ್ನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ್ನ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಚರ್ಚಿಸಿ, ವಿವರಣೆ ಮಂಡಿಸಿ.
ಇಲ್ಲ, ನಿನ್ನೆನೂ ಕಳಿಸಿದ್ದೇವೆ, ನಿನ್ನೆನೂ ಕಳಿಸಿದ್ದೇವೆ ನೋಡಿ.
ಬಂದಿಲ್ಲ ಅಂದೆ.
ಎಜೆಂಡಾದಲ್ಲಿ ಕೊಟ್ಟಿರಬೇಕು. ಎಜೆಂಡಾ ನೋಡಿದ್ದೀರಾ?
ಹಾ, ಏನ
ಎಜೆಂಡಾದಲ್ಲಿ ನೋಡಿದ್ದೀರಾ?
ಅಲ್ಲ, ನಿನ್ನೆನೂ ಕೊಟ್ಟಿದ್ವಲ್ಲ, ನಿನ್ನೆ ಸರ್ಕ್ಯುಲೇಟ್ ಮಾಡಿದ್ವಿ.
ಅಜೆಂಡಾದಲ್ಲಿ ಐತೆ.
ಎಲ್ಲಿ ಕೊಡಿ. ಅಲ್ಲ, ಎಜೆಂಡಾದಲ್ಲಿ ಕೂಡ ಒಂದು ಕಾಪಿ ಹಾಕಿರ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನು ಇವತ್ತು ವಿಶೇಷವಾಗಿ ಸಹಕಾರಿ ಸೌಹಾರ್ದ ಸಹಕಾರಿ ಕ್ಷೇತ್ರವನ್ನು ಆರ್ಥಿಕವಾಗಿ ಶಿಸ್ತುಗೊಳಿಸಬೇಕು, ಸಾಮಾಜಿಕ ಹೊಣೆಗಾರಿಕೆ ಬಗ್ಗೆ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಗಮನ ಇರಬೇಕು ಹಾಗೂ ತಮ್ಮ ಸಿ ಇ ಒ ಹಾಗೂ ಡೈರೆಕ್ಟರ್ಗಳಿಗೆ ಹೊಣೆಗಾರಿಕೆ ಇರಬೇಕು. ಆಮೇಲೆ ಕುಟುಂಬ ಅಂದರೆ ಏನು ಅನ್ನೋದ್ರ ಬಗ್ಗೆ ಕೆಲವು ಮಾಹಿತಿಗಳನ್ನು ನೀಡಬೇಕು ಅನ್ನುವ ಈ ಹಲವು ಅಂಶಗಳನ್ನು ತರೋದರ ಜೊತೆಗೆ ಆರ್ಥಿಕ ಶಿಸ್ತು ಹಾಗೂ ಯಾವುದೇ ಸಂದರ್ಭದಲ್ಲಿ ಡಿಪಾಸಿಟರ್ಗೆ, ಹಣ ಹೂಡಿಕೆದಾರರು ಏನಿದ್ದಾರೆ ಅವ್ರಿಗೆ ಸರ್ವ ರೀತಿಯ ರಕ್ಷಣೆ ಇರಬೇಕು. ಸಮಯಕ್ಕೆ ಸರ್ವ ಸರಿಯಾಗಿ ಆ ಸೌಹಾರ್ದ ಸಹಕಾರದಲ್ಲಿ ಇರಿಸಿರ್ತಕ್ಕಂಥ ಹಣ ಲಭ್ಯಗೊಳಿಸಬೇಕು ಅನ್ನುವ ದೃಷ್ಟಿ. ಹಾಗೂ ಇತ್ತೀಚೆಗೆ ನಮ್ಮ ದೃಷ್ಟಿಗೆ, ನಮ್ಮ ಗಮನಕ್ಕೆ ಬಂದಂಥ ಏನು ಕೆಲವಾರು ಲೋಪ, ಕೊರತೆ ಅಥವಾ ಹೈ ರಿಸ್ಕ್ ಮ್ಯಾನೇಜ್ಮೆಂಟ್ ಇವೆಲ್ಲಗಳನ್ನು ನೋಡ್ತಾ ಇದ್ದೀವಿ. ಹೈ ರಿಸ್ಕ್ ಮ್ಯಾನೇಜ್ಮೆಂಟ್ ಅಂದರೆ ಭಾಳ ಹೆಚ್ಚಿನ ಬೆಲೆಯೊಳಗೆ, ಧಾರಣೆಯೊಳಗೆ ಡಿಪಾಸಿಟ್ ಎಕ್ಸೆಪ್ಟ್ ಮಾಡೋದು, ಕೆಲವು ಸಂದರ್ಭದಲ್ಲಿ ಹೈ ಇಂಟ್ರೆಸ್ಟ್ ರೇಟ್ನೊಳಗೆ ಸಾಲ ಕೊಡೋದು. Of course risk has its profit, but risk if it is for institution that makes lot of disturbance. ಆ ಹಿನ್ನೆಲೆಯೊಳಗೆ ಈಗ ಉದಾಹರಣೆಗೆ ಈ ನಮ್ಮ Reserve Bank controlled financial institutions ಏನದಾವಲ್ರಿ, ಆ ಎಲ್ಲ ಇನ್ಸ್ಟಿಟ್ಯೂಷನ್ಸ್ಗೂ there is a statutory liquidity ratio. That is to see ಈ Reserve Bank controlled, Reserve Reserve Bank purview, not necessarily scheduled bank, even the cooperative banks, even the private bank, which are under the Reserve Bank purview or the control, they are governed by Reserve Bank Act and which has this statutory liquidity ratio. ಈ statutory liquidity ratio varies from twenty-two to twenty-five, and there is a cash reserve again uh, three percent. That's how in cooperative R B I controlled uh, banks and uh, joint sector banks, the S L R is uh, twenty-two to twenty-five percent and cash reserves is three percent. ಆದರೆ ಇಲ್ಲಿ ಸೌಹಾರ್ದದಲ್ಲಿ if you accept one crore deposit right now at the present uh, situation, present uh, style of working of our Sauharda, I can lend the whole one crore. ಒಂದು ಕೋಟಿ ರೂಪಾಯಿ ಡಿಪಾಸಿಟ್ ತೊಗೊಂಡು ಒಂದು ಕೋಟಿ ರೂಪಾಯಿನೂ ನಾನು ಸಾಲಕ್ಕೆ ಕೊಟ್ಟು ಬಿಡ್ಬೋದು, ಸಾಲ ಕೊಡ್ಬೋದು. ಆದರೆ ರಿಸರ್ವ್ ಬ್ಯಾಂಕ್ ಕಂಟ್ರೋಲ್ಡ್ ಇನ್ಸ್ಟಿಟ್ಯೂಷನ್ಸ್ನಲ್ಲಿ ನಾನು ಒಂದು ಕೋಟಿ ರೂಪಾಯಿ ಡಿಪಾಸಿಟ್ ತೊಗೊಂಡ್ರೆ ಎಪ್ಪತ್ತು ಲಕ್ಷ, ಎಪ್ಪತ್ತೆರಡು ಲಕ್ಷ ಇಲ್ಲಿವರೆಗೆ ಮಾತ್ರ ಸಾಲ ಕೊಡೋದಕ್ಕೆ ಬರ್ತದೆ. ಅದೆಲ್ಲ ಉದ್ದೇಶ ಅಂದರೆ depositor should be safe, depositor should get the service immediately, he must be able to withdraw his money any time he wants. ಅದ್ರ ಜೊತೆಗೇ ಒಂದು ಆರ್ಥಿಕ ಭದ್ರತೆ ಸಂಸ್ಥೆಗೆ ಇರಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ನಾವು ಸ್ಟ್ಯಾಚ್ಯುಟರಿ ಲಿಕ್ವಿಡಿಟಿ ರೇಷಿಯೋ Statutory liquidity ratio introduce ಮಾಡ್ತಾ ಇದ್ದೀವಿ. ಈ ಸ್ಟ್ಯಾಚ್ಯುಟರಿ ಲಿಕ್ವಿಡಿಟಿ ರೇಷಿಯೋದಲ್ಲಿ ನಾವು ಈ ಪ್ರಥಮ ಹಂತವಾಗಿ twenty percent of the money of the Souharda will be deposited. It is at their choice, either Apex Bank or it is D C C Bank. ಎಲ್ಲಿಯಾದ್ರೂ ಅವರು ಡಿಪಾಸಿಟ್ ಮಾಡ್ಬೋದು. ಈ ಒಂದು ಸ್ಪೆಸಿಫಿಕ್ ಕ್ಲಾಸನ್ನು, ಕ್ಲಾಸ್ ಬಿ ಆಫ್ ಸೆಕ್ಷನ್ ಏಯ್ಟೀನನ್ನು ನಾವು ಈ ಸಂದರ್ಭದಲ್ಲಿ ಸ್ಟೇಟ್ ಸ್ಟ್ಯಾಚ್ಯುಟರಿ ಲಿಕ್ವಿಡಿಟಿ ರೇಷಿಯೋನ ಇಂಟ್ರಡ್ಯೂಸ್ ಮಾಡಿ ತಂದಿದ್ದೇವೆ. ಅದರ ಜೊತೆಗೆ ಸನ್ಮಾನ್ಯ ಅಧ್ಯಕ್ಷರೇ, ಈ assets and liabilities of directors and C E Os who are elected to the board, ಅವ್ರದ್ದು ನಿನ್ನೆ ನಾವು ಮಾತನಾಡಿದ್ವಿ. ಎಲ್ಲರಿಗೂ ಪ್ಯಾಕ್ಸ್ನವ್ರಿಗೇ ಮಾಡ್ತಾ ಇದ್ದೀವಿ. ಈ ಸಂಪೂರ್ಣ ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನ್, ಬಿಗ್ಗರ್ ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗೆ ಮಾಡೋದು ಅತ್ಯವಶ್ಯ ಅಂಥೇಳಿ ಭಾವಿಸ್ತೀನಿ. ಇದು ಒಂದು ಹೊಣೆಗಾರಿಕೆ, ಒಂದು ಅವ್ರಿಗೆ ಭಾಳ ತ್ರಾಸಾಗುತ್ತೆ, ಹೆಬ್ಬಟ್ಟಿನವ್ರ ಥರ. ನಾವು ಸಿ ಇ ಒನ ಕಂಪಲ್ ಮಾಡ್ತೀವಿ. C E O should get the I mean assets and liabilities before June thirtieth and send it to a person, send it to a authority which has the authority to receive those documents. ಅದಕ್ಕೆ ಅವರು ಹೆಬ್ಬಟ್ಟಿನವರಿದ್ರೂ ತೊಂದರೆ ಆಗಬಾರ್ದು, ಕೇವಲ ರೈತಾಪಿ ಕೆಲಸದಾಗಿದ್ದವನು ತೊಂದರೆ ಆಗಬಾರ್ದು, ಯಾರಿಗೂ ತೊಂದರೆ ಆಗಲ್ದಂಗೆ ಒಂದು ಸೂಕ್ತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕು ಅಂಥೇಳಿ ಚಿಂತನೆ ಮಾಡಿದ್ದೇವೆ. ಅದರ ಜೊತೆಗೆ ಇವತ್ತು family, for the purpose of this clause, family means, ಅಂದರೆ ಫ್ಯಾಮಿಲಿ ಯಾರು? He his or her spouse, unmarried daughter and undivided son. ಆ ಡೆಫಿನೇಷನನ್ನು ಇಲ್ಲಿ ವಿವರವಾಗಿ ಕೊಟ್ಟಿದ್ದೇವೆ. ಅದರ ಜೊತೆಗೆ ನಾವು ಹಿಂದಿನ ಇದರೊಳಗೆ ಈ ಸೌಹಾರ್ದದ್ದು ಅಮೆಂಡ್ಮೆಂಟ್ ಮಾಡಿದಾಗ ಈ ಕೋಆಪರೇಟಿವ್ ಇಲೆಕ್ಷನ್ ಅಥಾರಿಟಿನ ನಾವು ತೆಗಿತೀವಿ, registrar will be empowered or the federation will be empowered for election ಅಂತೇಳಿ ಹೇಳಿದ್ವಿ. ಆದರೆ ತಮಗೂ ಗೊತ್ತಿದೆ, ಮಾನ್ಯ ರಾಜ್ಯಪಾಲರು ಸಹಿತ ಇದಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಸಲಹೆ ಸೂಚನೆಗಳನ್ನು ನಮಗೆ ನೀಡಿದರು. ಆ ಹಿನ್ನೆಲೆಯೊಳಗೆ ನಾವು cooperative election authority will be retained.
ಇನ್ಫ್ಯಾಕ್ಟ್ ನಾವು ಸಹಕಾರ ಕ್ಷೇತ್ರದೊಳಗೆ ಕೋಆಪರೇಟಿವ್ ಇಲೆಕ್ಷನ್ ವಿಂಗ್ ಅಂತಲೇ ಮಾಡಬೇಕು ಅಂತ ಇದ್ವಿ. ಅದರ ಬದಲು ಈಗೇನು ಎಕ್ಸಿಸ್ಟಿಂಗ್ ಇದೆ cooperative election authority, that will continue. ಆಮೇಲೆ ನಾವು ಕಳೆದ ಸಭೆಯೊಳಗೆ ಆ್ಯನ್ಯುವಲ್ ಜನರಲ್ ಬಾಡಿಗೆ ಆಮೇಲೆ ಬಿಸ್ನೆಸ್ ಮಿನಿಮಮ್ ಬಿಸ್ನೆಸ್ ಮಾಡೋದನ್ನು ಕೈ ಬಿಟ್ಟಿದ್ವಿ. ಆದರೆ ನಾನು ನಿನ್ನೆ ಹೇಳಿದೆ, ನಾನು ninety seventh constitutional amendment, doctor ನಿನ್ನೆ ಕೇಳಿಸ್ಕೊಂಡಿದ್ದಿಲ್ಲ ನೀವು, ಅಶ್ವಥ್ ನಾರಾಯಣರ ನಿನ್ನೆ ಕೇಳಿಸ್ಕೊಂಡಿದ್ದಿಲ್ಲ ನೀವು, ಯಾಕಂದರೆ ಎಲ್ಲರೂ ಅವಸರದಲ್ಲೇ ಇದ್ವಿ ಹೋಗಬೇಕು ಅಂತೇಳಿ. Ninety seventh constitutional amendment gives the fundamental right for any citizen of the country to form a cooperative society. Of course, he is to follow rules and regulations. ಮಾನ್ಯ ಶರದ್ ಪವಾರ್ ಅವರು ಈ ಒಂದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ತೊಗೊಂಡು ಬಂದು ಪಾರ್ಲಿಮೆಂಟನ್ನು ಒಪ್ಪಿಸಿ ಎಲ್ಲ ಒಂದು ದೊಡ್ಡ ಎಕ್ಸಸೈಸ್ ಮಾಡಿ ಅದರಲ್ಲಿ ಯಶಸ್ವಿ ಆದರು. ಅವ್ರನ್ನ ನಾನು ನೆನಪು ಮಾಡ್ಕೋತೀನಿ. ನಿನ್ನೆ ನಾನು ನೆನಪು ಮಾಡ್ಕೋಬೇಕಾಗಿದ್ದು ಅಂತಂದರೆ ಡಾಕ್ಟರ್ ಸಿಸೋಡೆ ಅವ್ರನ್ನೂ ಸಹಿತ ನೆನಪು ಮಾಡ್ಕೋಬೇಕಾಗಿತ್ತು. He he was the one who was also instrumental. Shivajirao Patil ಅಂಥೇಳಿ ಮಹಾರಾಷ್ಟ್ರದವರು, ಅವರು ನಾನು ನೆನಪು ಮಾಡ್ಕೋತೀನಿ. ಕಾರಣ ಇಷ್ಟೇ, ನಾನು ಆ ಸಮಿತಿ ಸದಸ್ಯ ಆದಾಗ we had so much of dreams. ಆ ಡ್ರೀಮ್ಸನ್ನು ಹೇಗೆ ನಾವು ಇಂಪ್ಲಿಮೆಂಟ್ ಮಾಡ್ಬೋದು, ರಿಯಲೈಸ್ ಮಾಡ್ಬೋದು ಅಂಥೇಳಿ ಇವೆಲ್ಲ ಮಿನಿಮಮ್ ಎರಡು ಮೂರರಲ್ಲಿ ಎರಡು ಜನರಲ್ ಬಾಡಿ ಅಟೆಂಡ್ ಆಗಬೇಕು. ಯಾವುದೇ ಸದಸ್ಯ ಸದಸ್ಯ ಇದ್ದು ಬರೀ ವೋಟ್ ಹಾಕೋದಕ್ಕಲ್ಲ, not to give strength to those who are in the management. ಆದರೆ ಅವನು ಅದರಲ್ಲಿ ವ್ಯವಹಾರ ಮಾಡೋದ್ರೊಳಗೆ ಸೊಸೈಟಿ ಜೊತೆಗೆ ಬ್ಯಾಂಕ್ ಜೊತೆಗೆ ವ್ಯವಹಾರ ಮಾಡೋದಕ್ಕೆ ವಿಶೇಷವಾದ ಆಸಕ್ತಿಯನ್ನು ತೋರಿಸ್ಬೇಕು. ಅವನು ಅವನು ತನ್ನ ಡಿಪಾಸಿಟ್ಗಳನ್ನು ಇಡಬೇಕು, ತಾನು ಸಾಲ ತಗೋಬೇಕು ಅನ್ನುವಂಥ ಎಲ್ಲ ರೀತಿಯ ತಿಳುವಳಿಕೆ ಕೊಡ್ತಕ್ಕಂಥ, ಕಂಪೆಲ್ ಮಾಡ್ತಕ್ಕಂಥ ನಿಯಮಗಳನ್ನು ಮಾಡಿದ್ವಿ. ಅದು ಸುಪ್ರೀಂ ಕೋರ್ಟ್ಗೆ ಹೋಗಿದೆ, ಹೈಕೋರ್ಟ್ಗೆ ಹೋಗಿದೆ, ಕೆಲವಾರು ಕಾನೂನಿನ ಜಿಜ್ಞಾಸೆಯೊಳಗಿದೆ. ಅದನ್ನು ಮತ್ತೊಂದು ಸಂದರ್ಭದಲ್ಲಿ ಮಾತಾಡ್ತೀನಿ. ಆ ಒಂದು ತಿದ್ದುಪಡಿಯ ಹಿನ್ನೆಲೆಯೊಳಗೆ ಇವೆಲ್ಲ ಕೋಆಪ್ಟಿವ್ಸ್ ಅಂದರೆ ಹೆಂಗೆ ಕೆಲಸ ಮಾಡಬೇಕು ಅಂಥೇಳಿ ಎಲ್ಲ ಬಂದಿದ್ದು. ಇವು ಎರಡನ್ನ ನಾವು ತೆಗೆದಿದ್ವಿ, ಹಲವಾರು ಕಾರಣದಿಂದ ತೆಗೆದಿದ್ವಿ. ಆದರೆ ರಾಜ್ಯಪಾಲರು ಸಹಿತ ಇವುಗಳ ಅಗತ್ಯತೆಯನ್ನು ಹಾಗೂ ಆ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟಲ್ಲಿ ಬಂದಿರತಕ್ಕಂಥ ಸ್ಪಿರಿಟನ್ನು ಡೈಲ್ಯೂಟ್ ಮಾಡಬೇಡ್ರಿ ಅಂಥೇಳಿ ಅನ್ನುವಂಥ ಅವರ ಒಂದು ಅನಿಸಿಕೆ ಏನಿತ್ತು ಅದಕ್ಕೆ ನಾವು ಸ್ಪಂದಿಸಿದ್ವಿ ಅನ್ನೋದನ್ನು ಈ ಸಂದರ್ಭದೊಳಗೆ ಹೇಳಿ, ಇವುಗಳನ್ನು ಈ ತಿದ್ದುಪಡಿ ಪಡಿಗಳನ್ನು ನಾವು ಈಗ ತಂದಿದ್ದೇವೆ. ಇದನ್ನು ದಯಮಾಡಿ ತಾವು ಒಪ್ಪಿಕೊಡ್ಬೇಕು.
ಸೌಹಾರ್ದ ಸಹಕಾರಿ ಸಂಘದ ಆರೋಗ್ಯವನ್ನು ಕಾಪಾಡೋದ್ರ ಸಲುವಾಗಿ ಹಾಗೂ ಆರ್ಥಿಕ ಶಿಸ್ತನ್ನು ಮೂಡಿಸೋದ್ರ ಸಲುವಾಗಿ, ಜವಾಬ್ದಾರಿಗಳನ್ನು ಹೊಣೆಗಾರಿಕೆಯನ್ನು ಹೊತ್ಕೊಳ್ಳೋದ್ರ ಸಲುವಾಗಿ ಈ ಕಾನೂನು, ಈ ತಿದ್ದುಪಡಿಯನ್ನು ತಂದಿದ್ದೇವೆ. ದಯಮಾಡಿ ಎಲ್ಲರೂ ಒಪ್ಪಬೇಕು ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಮಾನ್ಯ ಸಭಾಧ್ಯಕ್ಷ ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಕಾನೂನು ಸಚಿವರು ಕರ್ನಾಟಕ ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನು ಮಂಡನೆ ಮಾಡಿ ಡೀಟೈಲ್ ಮಾಹಿತಿಯನ್ನು ಒದಗಿಸಿದ್ದಾರೆ. ಒಂದು ಅವರಲ್ಲಿ ತಮ್ಮ ಮೂಲಕ ವಂಚನೆಯ ವರದಿಯಲ್ಲಿರುವ ಅಕ್ರಮ.